Welcome back to my channel. ಇವತ್ತು 30ನೇ ತಾರೀಕು. ಈಗ ಲೋಡಿಂಗ್ ಚಾಲೂ ಆಗ್ಯಾವು. ಒಂದು ವಾರ ಆಗೈತಿ, ಏನು ಲೋಡಿಂಗ್ ಬಂದಿದ್ದಿಲ್ಲ. ಅದಕ್ಕೆ ಈಗ ಒಂದನೇ ಪಾಳಿ ಮಾಮುಂದಿತ್ತು, ಅವ ಗಾಡಿ ಹಚ್ಚಾನ ಲೋಡ್ ಮಾಡಾಕ. ಈಗ ಇನ್ನು ಎಷ್ಟು ಗಾಡಿ ಅದಾವು, ಇವು ಎಲ್ಲ ಗಾಡಿ ನಮ್ಮ ಕಂಪ್ನಿಗೆ ಲೋಡ್ ಆಗ್ಬೇಕು. ಆದ್ರೆ ಬಂದಿದ್ದು ಈಗ ಒಂದು ಲೋಡ್. ಇವತ್ತು 30ನೇ ತಾರೀಕು, ಅದು ಟೈಮ್ 3 ಗಂಟೆ ಆಗೈತಿ. ಈಗ ಬಂದೈತಿ ಲೋಡಿಂಗ್. ಒಂದನೇ ಪಾಳೆ ಇವ ಇದ್ದ ಪಾಪ 5 ದಿನ ಆಗೈತಿ. ಈಗ ನೆಕ್ಸ್ಟ್ ರಂಜಾನ್, ರಂಜಾನ್ ಆಮ್ಯಾಗ ನಾವು ನಮ್ದು ಮೂರನೇ ಪಾಳೆ ಐತಿ. ಹಾಗೆ ಮಾಮೂಲು ಗಾಡಿ ಲೋಡ್ ಆತ, ಪೂರ ಹಗ್ಗ ತಡ್ಪಲದು ಹಾಕೀವಿ. ಈಗ ನೆಕ್ಸ್ಟ್ ನಮ್ಮ ಗಾಡಿನೂ ಲೋಡಿಂಗ್ ಹಚ್ಚೀವಿ. ಈಗ ಎಲ್ಲಿಪ್ಪ ಅಂದ್ರೆ ಗುಲ್ಬರ್ಗ ಪ್ಲಸ್ ಸಿಂದಗಿ ಅಂತ ಎರಡು ಪಾಯಿಂಟ್ ಅಂತ ಹೇಳ್ಯಾರ. ಅದಕ್ಕೆ ಈಗ ಹಚ್ಚಿಬಿಟ್ಟಿನಿ ಲೋಡಿಂಗ್ ಪಾಯಿಂಟಿಗೆ ಲೋಡಿಂಗ್ ಮಾಡಕ್ಕೆ. Welcome back to my channel. ಈಗ ಎಲ್ಲಿದೇನಪ್ಪ ಅಂದ್ರೆ ಮನೆ ಕಡೆ ಇದೀನಿ. ಈಗ ನಮ್ಮ ಗಾಡಿ ಎಲ್ಲ ರೆಡಿ ಮಾಡ್ಕೊಂಡೀನಿ. ಈಗ ಒರೆಸಿ ಗಿರಿಸಿ ಎಲ್ಲಿ ಲೋಡ್ ಆಗೈತಪ್ಪ ಅಂದ್ರೆ ನಮ್ದು ಸಿಂದಗಿ ಪ್ಲಸ್ ಗುಲ್ಬರ್ಗ ಎರಡು ಪಾಯಿಂಟ್ ಲೋಡ್ ಆಗೈತೆ ನಿನ್ನೆ. ಅದಕ್ಕೆ ನಿನ್ನೆ ಲೋಡ್ ಗೀಡ್ ಮಾಡಿ ಎಲ್ಲ ರೆಡಿ ಮಾಡಿ ನಿಲ್ಲಿಸ್ಕೊಂಡೆ. ಯಾಕಂದ್ರೆ ಮಳೆ ಬರಾಕತ್ತಿತ್ತು, ಅದ್ರ ಸಂಬಂಧ ಯಾರಿಗೆ ಏನು ತೋರ್ಸಕ್ಕೆ ಹೋಗಿಲ್ಲ. ಈಗ ಬಿಡಾಕತ್ತೆ ನೋಡ್ರಿ. ನಮ್ಮಲ್ಲಿ ಗಾಡಿ ಅಂತೂ ಚಾಲೂ ಮಾಡಿದ್ವಿ, ಎಲ್ಲ ಒರ್ಸ್ಕೊಂಡೆಲ್ಲ ರೆಡಿ ಮಾಡ್ಕೊಂಡೀನಿ. ಬರ್ರಿ, ಈಗ ಇಲ್ಲಿಂದ ಹೋಗೋಣ ಸೀದಾ ಒಂದು ಪಾಯಿಂಟ್ ಸಿಂದಗಿಗೆ ಹೋಗ್ಬೇಕು. ಸಿಂದಗಿಗೆ ಹೋಗಿ ಖಾಲಿ ಮಾಡಿ ಸಿಂದಗಿಯಿಂದ ಮತ್ತೆ ಹೊಳ್ಳಿ ಗುಲ್ಬರ್ಗಕ್ಕೆ ಹೋಗ್ಬೇಕು. ಮನೆ ಕಡೆಯಿಂದ ಬಿಟ್ಟವ ಸೀದಾ ಈಗ 3 ಗಂಟೆ ಆತ. ಎಲ್ಲಿಪ್ಪ ಅದೇನಂದ್ರೆ ಈಗ ಸೀದಾ ನರಗುಂದ ರೀಚ್ ಆಗೀನಿ. ಟೈಮ್ 3 ಗಂಟೆ ಆಗೈತೆ ನೋಡ್ರಿ. ಈಗ ನರಗುಂದಾಗ ಅದೀನಿ. ಕರೆಕ್ಟಾಗಿ ಬೆಳಿಗ್ಗೆ ಈಗ ಎಷ್ಟಾತಪ್ಪ ಅಂದ್ರೆ 6 ಗಂಟೆ ಆತ. ಎಲ್ಲಿದೇನಪ್ಪ ಅಂದ್ರೆ ಬಸವನ ಬಾಗೇವಾಡಿ ರೀಚ್ ಆಗೀನಿ. ಇಲ್ಲಿಂದ ಇನ್ನೂ ನಮಗೆ 50 ಕಿಲೋಮೀಟ್ರ್ ಐತಿ ಸಿಂದಗಿ. ಸಿಂದಗಿಗೆ ಹೋಗಿ ಒಂದನೇ ಪಾಯಿಂಟ್ ಖಾಲಿ ಮಾಡ್ಬೇಕು. ಅಲ್ಲಿ ಮುಂದೋಗಿ ಲೆಫ್ಟ್ ಹೊಡಿಬೇಕು ಸೀದಾ ಬಸವೇಶ್ವರ ಸರ್ಕಲಿಂದ. ಇಲ್ಲೇ ಐತಿ ನೋಡ್ರಿ, ಇದ ಬಸವೇಶ್ವರ ಸರ್ಕಲ್. ಇಲ್ಲಿಂದ ರೈಟ್ ಹೊಡೆದ್ರೆ ಸೀದಾ ತಾಳಿಕೋಟಿಗೆ ಹೋಗತಿ. ನಾವು ಇಲ್ಲಿಂದ ಲೆಫ್ಟ್ ಹೊಡೆದು ಈ ರೋಡಿಗೆ ಹೋಗ್ಬೇಕು. ಸೀದಾ ಅದ ದೇವ್ರ ಹಿಪ್ಪರಗಿ, ಸಿಂದಗಿ ಹಿಂಗೆ ಹೋಗತಿ. ಅದಕ್ಕೆ ಈ ರೋಡ್ಲಿ ಹೊಂಟೇನ ಈಗ. ಟೈಮ್ ಈಗ ಕರೆಕ್ಟಾಗಿ 7 ಗಂಟೆ ಆತ. ಎಲ್ಲದೇನಪ್ಪ ಅಂದ್ರೆ ಈಗ ಸಿಂದಗಿ ಟೋಲ್ ರೀಚ್ ಆಗೇನಿ. ಇಲ್ಲಿಂದ 10 ಕಿಲೋಮೀಟರ್ ಐತಿ ಸಿಂದಗಿ. ಅಲ್ಲಿ ಹೋಗಿ ಪಾರ್ಟಿಗೆ ಫೋನ್ ಮಾಡೋಣ. ಈಗ ನೋಡ್ರಿ, ಇಲ್ಲೇ ಟೋಲ್ನಾಗ ಅದನ್ನ ಕರೆಕ್ಟ್ ನೋಡ್ರಿ, ಇದ ಸಿಂದಗಿ ಟೋಲ. ಇಲ್ಲಿಂದ 10 ಕಿಲೋಮೀಟರ್ ಐತಿ ಬರೀ ಸಿಂದಗಿ. ಅಲ್ಲಿ ಹೋಗಿ ಪಾರ್ಟಿಗೆ ಫೋನ್ ಹಚ್ಚಿದ್ರ ಆತ, ಬರ್ತಾರ ಅವ್ರ. ಬಂದು ಒಂದು ಮೂರು ಪೀಸ್ ಗಾದಿ ಅದಾವ, ಅವ್ನ ಬಳನ ಖಾಲಿ ಮಾಡಿ ಹೋದ್ರಾತ. ಇಲ್ಲೆಲ್ಲ ಇನ್ನು ಖಾಲಿ ಐತಿ, ಸುಮ್ಮ ಇಲ್ಲೇ ಕಟ್ಟಾದ್ರ ಆಕೈತಿ ಈಗ ಜಲ್ದಿ. ಫೈನಲ್ ಆಗಿ ಇದು ಗುಲ್ಬರ್ಗ ರೋಡ್ ಬಿಟ್ಟು ಇಲ್ಲೇ ಸಿಂದಗಿ ಇದೆ ಎಂಟ್ರೆನ್ಸ್ ಆಗ್ಬೇಕು. ಈಗ ಒಂದೇ ಲೆಫ್ಟ್ ನೋಡ್ರಿ, ಇದೆ ಸಿಂದಗಿ ಇದೆ. ಇಲ್ಲಿ ಹೊಂಟೆ ನಾನು. ಇಲ್ಲೇ ಸೀದಾ ಹೋದ್ರೆ ಗುಲ್ಬರ್ಗಕ್ಕೆ ಹೋಗತಿ. ನಾವಿಲ್ಲಿ ಸಿಂದಗಿ ಒಳಗೆ ಹೊಂಟೇನಿ. ಒಂದು ಪಾಯಿಂಟ್ ಐತಿ ನಮ್ದು ಇಲ್ಲಿ ಖಾಲಿ ಮಾಡೋದು. ಟೈಮ್ ಈಗ ಕರೆಕ್ಟ್ 7 ಗಂಟೆ ಆಗೈತಿ. ಈಗ ಸಿಂದಗಿ ಪಾಯಿಂಟ್, ಈಗ ಒಂದನೇ ಪಾಯಿಂಟ್ಗೆ ಹೊಂಟೇನಿ ನಾ ಈಗ.
ಫೈನಲ್ ಆಗಿ ನಾನೀಗ ಖಾಲಿ ಮಾಡೋ ಪಾಯಿಂಟಿಗೆ ಬಂದೇನಿ ನೋಡ್ರಿ. ಇಲ್ಲೇ ನಿನ್ನೆ ತೋರಿಸಿಲ್ಲ ನಮ್ಮ ಗಾಡಿ ಎಷ್ಟು ಲೋಡ್ ಆಗೈತೆ ಅಂತೇಳಿ, ಅದಕ್ಕೆ ಈಗ ತೋರ್ಸಾತೇನಿ. ನೋಡ್ರಿ, ಇಷ್ಟು ಕೊಂಡ ಲೋಡ್ ಆಗೈತಿ. ಚೇರ್ ಅದಾವು, ಹಿಂದಿನ ಒಂದು ಬಾಕ್ಸ್ ಗಾದಿ ಬಂಡಲ್ ಐತಿ. ಆದ್ರೆ ಆಯ್ತು, ಇವು ಚೇರ್ ಅಷ್ಟು ಪೂರ ಗುಲ್ಬರ್ಗಾಕ್ಕೆ ಹೋಗೋದು. ಅದಕ್ಕೆ ಇದೊಂದು ಬಾಕ್ಸಿಂದ ಇಲ್ಲಿ ಗಾದಿ ಬಂಡಲ್ ಇಲ್ಲಿ ಖಾಲಿ ಮಾಡ್ಬೇಕೀಗ. ಅದಕ್ಕೆ ಬಡ ಬಡ ಹಗ್ಗ ಹಚ್ಚೋನು. ಹಾಗೆ ಸಿಂದಗಿ ಒಂದು ಪಾಯಿಂಟ್ ಖಾಲಿ ಆತ. ಇದ ಮುಲ್ಲಾ ಹೋಮ್ ಅಪ್ಲಯನ್ಸಸ್ ಅಂತೇಳಿ. ಈಗ ಇಲ್ಲಿಂದ ಸೀದಾ ಹೋಗೊಂಬರ್ರಿ ಗುಲ್ಬರ್ಗಕ್ಕೆ. ಇಲ್ಲಿಂದ ಇನ್ನೂ 120 ಕಿಲೋಮೀಟ್ರ್ ಹೋಗ್ಬೇಕು ಗುಲ್ಬರ್ಗಕ್ಕೆ. ಒಂದು ಪಾಯಿಂಟ್ ಖಾಲಿ ಆಯ್ತು ನಮ್ದು ಈಗ ಸಿಂದಗಿ. ಸೀದಾ ಇಲ್ಲಿಂದ ನಾನ್ ಸ್ಟಾಪ್ ಹೋಗ್ಬೇಕೀಗ ಗುಲ್ಬರ್ಗಕ್ಕೆ. ಟೈಮ್ 7:30 ಆತ್ರಿ ಈಗ, ಒಂದು ಪಾಯಿಂಟ್ ಖಾಲಿ ಆಯ್ತು ನಮ್ದು. ಫೈನಲ್ ಆಗಿ ಸಿಂದಗಿ ಸಿಟಿ ಒಳಗೆ ಆಸಿ ಈಗ ಹೊರಗೆ ಬಂದೆ ನಾನು. ಹೊರಗೆ ಬಂದ ಇದೆ ರೋಡ್, ಬಸ್ ಸ್ಟ್ಯಾಂಡ್ ರೋಡ್ ಇದೆ, ಅದನ್ನ ಹಿಡ್ದು ಹೊಂಟೀನಿ. ಅಲ್ಲಿ ಮುಂದೆ ಹೋಗಿ ಮತ್ತೆ ಗುಲ್ಬರ್ಗ ರೋಡಿಗೆ ಲೆಫ್ಟ್ ಹೊಡಿಬೇಕು. ಬರ್ರಿ ಈಗ ಹೋಗೋಣ. ನೋಡ್ರಿ, ಗಾಣಗಾಪುರದ ಬ್ರಿಡ್ಜ್ ಯಾವ ನಮೂನಿ ಹೊಂಟೈತಿ ಇದು ನೀರೆಲ್ಲ ಪೂರ. ಇನ್ನೊಂದು ಸ್ವಲ್ಪ ಐತಿ ಬರೀ ಬ್ರಿಡ್ಜ್ ಮುಚ್ಚಾಕಿದೆ. ನೋಡ್ರಿ ಇಲ್ಲಿ ಮತ್ತು ನೀರು ಬಿಟ್ಟಾರ ಇದಕ್ಕೆ. ನೋಡ್ರಿ ಇಲ್ಲಿ ಯಾವ ನಮೂನಿ ಹೊಂಟೈತಿ ನೀರು ಪೂರ. ಇಲ್ಲೇ ನೋಡ್ರಿ, ನೀರು ಇಲ್ಲಿಗೆ ಐತಿ ಬರೀ ಮ್ಯಾಗ ಬ್ರಿಡ್ಜಿಗೆ. ಇನ್ನೊಂದು ಫೂಟ್ ಅಷ್ಟು ಗ್ಯಾಪ್ ಇರ್ಬೇಕು ಬರೀ. ನೋಡ್ರಿ. ಎಲ್ಲ ಗೇಟು ಓಪನ್ ಮಾಡ್ರ ಇದ್ರದ್ದು. ಫೈನಲ್ ಆಗಿ ನಾನು ಗುಲ್ಬರ್ಗ ರೀಚ್ ಆದೆ. ಇಲ್ಲಿಂದ ಇನ್ನೂ ಒಂದು 6 ಕಿಲೋಮೀಟ್ರ್ ಐತೆ ನಮ್ಮ ಪಾಯಿಂಟ್ ಖಾಲಿ ಮಾಡೋದು. ಇದೆ ನೋಡ್ರಿ, ಒಂದೇ ಬ್ರಿಡ್ಜ್ ಇದೆ ಗುಲ್ಬರ್ಗದ. ಈಗ ಸೀದಾ ಹಿಂಗೆ ಹೋಗ್ಬೇಕು. ಇನ್ನೂ 5 ಕಿಲೋಮೀಟ್ರ್ ಮ್ಯಾಗ ಐತಿ ನೋಡ್ರಿ ಇಲ್ಲಿ. ಫೈನಲ್ ಆಗಿ ನಾನು ಪಾಯಿಂಟ್ ಕಡೆ ಹೊಂಟೇನಿ ಈಗ, ಅನ್ಲೋಡ್ ಮಾಡೋ ಪಾಯಿಂಟ್ ಕಡೆ. ಯಾಕಂದ್ರೆ ಹಿಂಗಾಸಿ ಬಂದೆ ನಾನು ಬೇರೆ ಕಡೆ ಆಸಿ ಇವತ್ತು. ರಂಜಾನ್ ಇಲ್ಲಿ ನಾಷ್ಟಾ ಚಲೋ ಸಿಗ್ತದೆ ಅಂತ ಹೇಳಿದ್ದ, ಅದಕ್ಕೆ ಇಲ್ಲಿ ನಾಷ್ಟಾ ತೊಗೊಂಡು ಹೊಂಟೇನಿ ಈಗ. ಇಲ್ಲಿ ನೋಡ್ರಿ, ಪಾರ್ಸಲ್ ತೊಗೊಂಡೆ ನಾಷ್ಟಾ, ಪಾರ್ಸಲ್ ತೊಗೊಂಡು ಹೊಂಟೇನಿ ಈಗ. ಯಾಕಂದ್ರೆ ಅಲ್ಲಿ ನಾಷ್ಟಾ ಮಾಡೋದು ಅಂಗಡಿ ಭಾಳ ದೂರ ಐತಿ, ಅದ್ರ ಸಂಬಂಧ ಇಲ್ಲೇ ಪಾರ್ಸಲ್ ತೊಗೊಂಡು ಹೋದ್ರಾತಂತ ತೊಗೊಂಡು ಹೊಂಟೇನಿ ನಾನೀಗ. ಬರ್ರಿ, ಈಗ ಸೀದಾ ಪಾಯಿಂಟ್ ಕಡೆ ಹೋಗೋಣ. ಪಾಯಿಂಟ್ ಕಡೆ ಹೋದ್ರು ಅವ್ರು ಇನ್ನೂ ಬರೋದು ಲೇಟ. ಈಗ ಟೈಮ್ ಎಷ್ಟಾಗೈತಪ್ಪ ಅಂದ್ರೆ 9:40 ಆಗೈತಿ. ಗುಲ್ಬರ್ಗ ರೀಚ್ ಆಗ್ಯಾನ ನಾ ಈಗಾಗಲೇ. ಈಗ ಇಲ್ಲೇ ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡೆದು ಮತ್ತೆ ಸೀದಾ ಹೋಗ್ಬೇಕು. ಯಾಕಂದ್ರೆ ಇವತ್ತು ರೂಟ್ ಚೇಂಜ್ ಮಾಡ್ಕೊಂಬಂದೆ ನಾನು. ರೆಗ್ಯುಲರ್ ಆಗಿ ನಾವು ಆ ಕಡೆ ಹೋಗಿದ್ವಿ, ಆದ್ರೆ ಇವತ್ತು ಇಲ್ಲೇ ನಾಷ್ಟಾ ಚಲೋ ಸಿಗ್ತೈತೆ ಅಂದಿದ್ದಕ್ಕೆ ಹಿಂಗಾಸಿ ಬಂದೆ ಈಗ.
ಹಾಗೆ ನಾನಂತೂ ಅನ್ಲೋಡ್ ಪಾಯಿಂಟಿಗೆ ಬಂದೆ, ಇನ್ನೂರು ಬಂದಿಲ್ಲ. ಯಾಕಂದ್ರೆ ಅವ್ರು ಬರೋದು 11, 12 ಗಂಟೆಗೆ. ಅದಕ್ಕೆ ಅಲ್ಲಿ ಮಟ್ಟ ನಾವು ಫ್ರೆಶಪ್ ಆಗಿ ಇಲ್ಲೇ ಟಾಯ್ಲೆಟ್ ಗಿಲೆಟ್ ಎಲ್ಲ ಅದಾವ ಹಿಂದೆ, ಹೋಗಿ ಫ್ರೆಶಪ್ ಆಗಿ ಬಂದ್ರಾತ. ಬಂದು ನಾಷ್ಟ ಗಿಷ್ಟ ಮಾಡಿ ಕುಂತ್ರ ಆಮ್ಯಾಗ ಬರ್ತಾರ ಅವ್ರು. ಹಾಗೆ ಅನ್ಲೋಡಿಂಗ್ ಪಾಯಿಂಟಿನ ಕಡೆ ಬಂದ ಕೂಡಲೇ ಮಳೆ ಚಾಲೂ ಆಗೈತಿ ಇಲ್ಲಿ. ಈಗ ಮಳೆ ಬರಾಕತ್ತೈತಿ. ಟೈಮ್ 11:30 ಆತು. ಮಳೆ ಮಾತ್ರ ಜೋರು ಬರತೈತಿ. ಇಲ್ಲಿ ಶೆಡ್ಡ ನಿಂದ್ರಿಸಿ ಖಾಲಿ ಮಾಡತ್ತಾರ ಅವ್ರು. ದಾಲ್ ಫ್ಯಾಕ್ಟ್ರಿ ಇದು ನೋಡ್ರಿ. ಕ್ಯಾಂಟ್ರ್ ಮೊನ್ನೆ ಲೋಡ್ ಆಗೈತದ ನಮ್ಮ ಕಂಪನ್ಯಾಗ, ಆದ್ರೆ ಬರೋದು ಇವತ್ತು ಬಂದಾನವ. 2 ದಿನ ನಿನ್ನೆನ ಬಂದಿದ್ರೆ ಖಾಲಿ ಆಕಿತ್ತದ ಗಾಡಿ. ನಿನ್ನೆ ಬಂದಿಲ್ಲ, ಇವತ್ತು ಬಂದಾನ. ಇವತ್ತು ಖಾಲಿ ಮಾಡ್ಬೇಕದ. ನಮ್ಮ ಕೂಡ ಖಾಲಿ ಮಾಡ್ತಾರ ಅದನ್ನು ಗಾಡಿ. ಮಳೆ ಮಾತ್ರ ಜೋರು ಬರಾಕತೈತಿ ಇಲ್ಲಿ, ಅದ್ರ ಸಂಬಂಧ ನಿಂತೇವಿ ಈಗ. ಫೈನಲ್ ಆಗಿ ಟೈಮ್ 1:30 ಆಗಿ ಬಂತೆ. ಈಗ ನಮ್ಮ ಗಾಡಿ ಅನ್ಲೋಡ್ ಮಾಡಕ್ಕೆ ಒಯ್ಯಾಕತ್ತೀನಿ ಅಲ್ಲಿ ಒಳಗೆ. ಇಲ್ಲೊಂದು ದೊಡ್ಡ ಗಾಡಿ ಹಚ್ಚಾರ, ಗಾಡಿ ಪಾಸ್ ಆಕೈತಿ ನಿಲ್ಲು ನೋಡ್ಬೇಕಿಲ್ಲಿ, ನೋಡ್ಕೊಂಡು ಹೋಗ್ಬೇಕು. ಅಡ್ಡ ಹಚ್ಚಾರ ಇಲ್ಲಿ ಗಾಡಿ ಒಂದು. ತೊಗೊಂಬಂದು ಹಗ್ಗ ತಾಡ್ಪಲದು ಎಲ್ಲ ಉಚ್ಚಿ ಇಲ್ಲೇ ನಿಂದ್ರಿಸೀವಿ ಈಗ ಗುಡಾನ್ ಕಡೆ. ಇಲ್ಲೇ ಖಾಲಿ ಮಾಡ್ತಾರಂತ ಒಳಗೆ ಜಾಗ ಮಾಡಾಕತ್ತಾರ ಅವ್ರು. ಯಾಕಂದ್ರೆ ಅದು ದೊಡ್ಡ ಗಾಡಿ ಬಂದಿತ್ತಲ್ಲ ನಮ್ಮ ಕಂಪನಿದು, ಅದು ಖಾಲಿ ಮಾಡಿ ಹೋಗೈತಿ. ಈಗ ಪೂರ ಎಲ್ಲ ಮಟ್ರಲ್ ಈ ಕಡೆ ಇಳಿಸ್ಯಾರ ಅದ್ರದ್ದು. ಈಗ ಉಳ್ಕಿದ ಮಟ್ರಲ್ ನಮ್ಮ ಮಟ್ರಲ್ ಎಲ್ಲ ಮಿಸ್ಟೇಕ್ ಚೇರ್ ಅದಾವೆ, ಎಲ್ಲ ಈ ಕಡೆ ಇಳ್ಸಾಕ ಇದನ್ನ ಮಾಡತ್ತಾರ ಈಗ ಅವ್ರು. ಗಾಡಿ ಪೂರ ಇಲ್ಲೇ ರಿವರ್ಸ್ ಹಾಕಿಬಿಟ್ಟೇನಿ ಈಗ. ಬಡ ಬಡ ಅವ್ರು ಬಂದು ಜಾಗ ಮಾಡ್ಕೊಂಡ್ರಂದ್ರೆ ಖಾಲಿ ಮಾಡ್ತಾರೆ. ಇದಷ್ಟು ನೋಡ್ರಿ, ಎಲ್ಲ ಅವ್ರದ್ದು ನಮ್ಮದು ಎಲ್ಲ ಕಡೆ ಡ್ಯಾಮೇಜ್ ಇದೆ. ಎರಡು ಬಂಡಲ್ ಇಳಿಸಿದ್ರು ಈಗ, ಇನ್ನೂ ಎಂಟು ಬಂಡಲ್ ಅದಾವು, ಇಳ್ಸಾಕತ್ತಾರ ಈಗ ಅವ್ರು ಪಾಪ ಹುಡುಗರು. ಯಾಕಂದ್ರೆ ವಜ್ಜೆ ಭಾಳ ಐತಲ್ಲ, ಅದ್ರ ಸಂಬಂಧ. ಫೋಟೋ ಅಲ್ಲಿ ತಗೋದ, ವಿಡಿಯೋ ಮಾಡತ್ತೀನಿ, ಯೂಟ್ಯೂಬ್ನಾಗ ಬಿಡಾಕದ. ಖಾಲಿ ಮಾಡಾಕತ್ತಾರ. ಇನ್ನೂ ಏಳು ಬಂಡಲ್ ಉಳಿದು ಬರೀ. ಬಡ ಬಡ ಖಾಲಿ ಮಾಡ್ಬೇಕು. ನೋಡ್ರಿ, ಇಲ್ಲಿ ಮಳೆ ಮಾಡಿ ನೋಡಿದ್ರೆ ಭಾಳ ಆಗೈತಿ. ಅದ್ರ ಸಂಬಂಧ ಜಲ್ದಿ ಜಲ್ದಿ ಖಾಲಿ ಮಾಡ್ರಪ್ಪ ಅಂತಂದೀವಿ. ಬೆಳಗ್ಗೆಯಿಂದ ಮಳೆ ಆಗೈತಿ ಇಲ್ಲಿ, ಈಗ ಒಂದು ಸ್ವಲ್ಪ ಬಿಟ್ಟೈತಿ. ಖಾಲಿ ಮಾಡಾಕತ್ತಾರ ಈಗ ಅವ್ರು ಹುಡುಗರು. ಫೈನಲ್ ಆಗಿ ಪೂರಾ ಗಾಡಿ ಖಾಲಿ ಆತು ಈಗ. ಗಾಡಿ ಖಾಲಿ ಆತ, ಸೀದಾ ಈಗ ಇನ್ನೊಂದು ಗುಡಾನ ಕಡೆ ಹೋಗ್ಬೇಕು ಅವ್ರ ಗುಡಾನ ಕಡೆ. ಹಾಂ ಹಾಂ.
ಅಲ್ಲೇ ಗಾಡಿ ಹಚ್ಚಿ ನಾವು ಅವ್ರ ಬೈಕ್ ತೊಗೊಂಡಿಗೆ ಸೀದಾ ಊಟ ತರಕ್ಕೆ ಹೊಂಟೇವಿ. ಎಲ್ಲಿ ಹೊಂಟೇವಪ್ಪ ಅಂದ್ರೆ ರೇವಣ ಸಿದ್ದೇಶ್ವರ ಹೋಟೆಲ್ ಅಂತಂತೇಳಿ. ಊಟ ಚಲೋ ಕೊಡ್ತಾರಲ್ಲಿ, ಅದ್ರ ಸಂಬಂಧ ಮಲ್ಲು ನಾವು ಅವ್ನ ಬೈಕ್ನಾಗ ಕರ್ಕೊಂಬಂಟಾನೆ ನನಗೆ. ಬರ್ರಿ, ಊಟ ತೊಗೊಂಬರೋಣ ಅಲ್ಲಿ ಹೋಗಿ. ಅದು ಊಟ ಪೂರ ತಂದಿದ್ದೆ. ಇಲ್ಲೇ ಎರಡು ಥರ ಬಾಜಿ ಕೊಟ್ಟಾರ, ಒಂದು ಗುಲಾಬ್ ಜಾಮೂನು, ಶೇಂಗಾ ಚಟ್ನಿ, ಮತ್ತು ಇದಿಷ್ಟು ಮೊಸರು, ಅನ್ನ, ಸಾರು, ಒಂದು ಎರಡು ರೊಟ್ಟಿ. ಈಗ ಊಟ ಮಾಡಾಕತ್ತೀನಿ. ಟೈಮ್ ಈಗ ಎಷ್ಟಾಗೈತಪ್ಪ ಅಂದ್ರೆ 3 ಗಂಟೆ ಆಗೈತಿ. 3 ಗಂಟೆಗೆ ಊಟ ಮಾಡತ್ತೀವಿ. ಈಗ ತೊಗೊಂಬಂದೆ ಹೋಗಿ ಜಸ್ಟ್, ನಾನು ಅನ್ನ ಹೋಗಿದ್ವಲ್ಲ, ಹೋಗಿ ತೊಗೊಂಬಂದು ಊಟ ಮಾಡತ್ತೀನಿ ಈಗ. ಟೈಮ್ ಈಗ 3:40 ಆತು. ನಮ್ಮ ಗಾಡಿ ಪೂರ ಖಾಲಿ ಆಗೈತಿ. ಖಾಲಿಯಾಗಿ ನಾವು ಊಟ ತಂದಿದ್ವಿ. ಊಟ ಗೀಟ ಮಾಡಿ ಎಲ್ಲ ರೆಡಿ ಆಗೇನಿ. ಅವ್ರು 4 ಗಂಟೆಗೆ ಬರ್ತಾರೆ. ಇಲ್ಲಿ ತೊಗೊಂಬಂದು ಹಚ್ಚೆ ನೋಡ್ರಿ, ಪೂರ ಗಾಡಿ ಖಾಲಿ ಮಾಡಿ. ಮತ್ತೆ ಒಳ್ಳೆ ಲೋಡ್ ಐತೆ ಅಂದಾರ. ಈಗ ಇಲ್ಲೇ ಲೋಡ್ ಮಾಡ್ಬೇಕು. ಇನ್ನೂ ಎಲ್ಲಿ ಅಂತ ಹೇಳಿಲ್ಲ. ಅಲ್ಲಿ ಅಂಗಡಿಗೆ ಹೋಗಿ ಲಿಸ್ಟ್ ತರ್ತೇನೆ ಅಂತ ಹೋಗ್ಯಾರ ಈಗ ಅವ್ರು. ನೋಡ್ರಿ, ಪೂರ ಗಾಡಿ ಖಾಲಿ ಮಾಡಿ ಇಲ್ಲಿ ತೊಗೊಂಬಂದು ನಿಂದ್ರಿಸೀನಿ. ಮತ್ತೆ ಒಳ್ಳೆ ಲೋಡ್ ಮಾಡ್ಬೇಕು ಅನ್ನತ್ತಾರ ಈಗ ಅವ್ರು. ಅದಕ್ಕೆ ಆಯ್ತು ತಗೋರಿ ಅಂತ ಹೇಳೇನಿ. ಅಲ್ಲೆಲ್ಲ ಬಂದ್ ಮಾಡ್ಕೊಂಡು ಹೋಗ್ಯಾರ ಸಟ್ರಸ್. ಒಬ್ಬ ಹುಡುಗ ಮಾತ್ರ ಬಂದಾನ ಈಗ, ಇನ್ನೂ ಅವ್ರು ಬಂದಿಲ್ಲ. ಟೈಮ್ ಈಗ 5 ಗಂಟೆ ಆತು. 5 ಗಂಟೆಗೆ ಬಂದು ಈಗ ನಮ್ಮ ಗಾಡಿ ಲೋಡಿಂಗ್ ಚಾಲೂ ಮಾಡ್ಯಾರ ಅವ್ರು. ನಮ್ಗೆ ಎರಡು ಪಾಯಿಂಟ್ ಹೇಳ್ಯಾರ, ಬಾಗಲಕೋಟೆ ಪ್ಲಸ್ ಗದಗ ಅಂತ ಹೇಳ್ಯಾರ. ಈಗ ಲೋಡ್ ಮಾಡಾಕತ್ತಾರ. ನಾವು ಗಾಡಿ ಇಲ್ಲಿ ಇದ್ದಿದ್ದ ಗಾಡಿ ತೆಗೆದು ಸೀದಾ ಈಗ ಅಲ್ಲಿ ಹಚ್ಚೀವಿ. ಎಲ್ಲ ಮಟ್ರೆಲ್ಲ ಹೊರಗೆ ತೆಗೆದು ಇಡಾಕತ್ತಾರ. ಇಟ್ಟು ಬಡ ಬಡ ಹಾಕಿ ಲೋಡ್ ಮಾಡ್ತಾರ. 5 ಗಂಟೆ ಆಗೈತಿ ಕರೆಕ್ಟ್. ಗಾಡಿ ಹಚ್ಚೇವಿ ಇಲ್ಲಿ ಲೋಡಿಂಗ್ ಪಾಯಿಂಟಿಗೆ ಈಗ. ಹಾಂ, ನಾಳೆ ಅಲ್ರಿ ಮಕ್ಕಳಿಗೆ, ನಾಳೆ ಅಲ್ಲಿ ನಾಳ್ದು ಬಿಡ್ತೇನೆ ರೀ. ಫೈನಲ್ ಆಗಿ ಗಾಡಿ ಲೋಡಿಂಗ್ ಮಾಡಾಕತ್ತಾರ ಈಗ ಮಟ್ರಲ್ ಎಲ್ಲ ತೆಗೆದೆ.
ಯೂಟ್ಯೂಬಲ್ಲಿ ಎಲ್ಲ ಬರ್ತದೆ. ಈಗ ಬರ್ತಾವೆ ನಾಡ್ದು ಯೂಟ್ಯೂಬಲ್ಲಿ ಬರ್ತೈತೆ ನೋಡಿ. ತೋರ್ಸು ವೈಟ್ನರ್ ಮಕ ವೈಟ್ನರ್ ಅಂತ ಹಾಕಿದ್ರೆ.
<laughs> ವೈಟ್ನರ್. ಫೈನಲ್ ಆಗಿ ಅರ್ಧ ಗಾಡಿ ಲೋಡ್ ಮಾಡ್ಯಾರ. ಮತ್ತು ಇನ್ನೂ ಮಟ್ರಲ್ ತೆಗಿಯತ್ತಾರ. ತೆಗೆದು ತೆಗೆದ ಸ್ವಲ್ಪ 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 ಹಾಕಾಕತ್ತಾರ ನೋಡ್ರಿ. ಪೂರ ಹಿಂಗೆ ಮನಗಿಸ್ತಾರೆ ಇವ್ರು. ನಮ್ಮ ಸ್ಟೇಟ್ ನಿಂತಿದ್ದು ಬರ್ತಾವೆ ಅದಕ್ಕೆ. ನೋಡ್ರಿ, ಹಿಂಗೆ ಹಾಕ್ತಾರೆ ಈಗ ಅವ್ರು. ಟೈಮ್ ಈಗ 7 ಗಂಟೆ ಆತು. ಗಾಡಿ ಪೂರಾ ಲೋಡ್ ಆತು, ಎರಡು ಪಾಯಿಂಟ್. ಅದಕ್ಕೆ ಹಗ್ಗ ತಾಡ್ಪಲದು ಪೂರಾ ಹಾಕ್ಯಾನೀಗ. ಇನ್ನೂ ಬಿಲ್ ಬರ್ಬೇಕು ನಮ್ಮದು. ಬಿಲ್ ಬಂದ್ರೆ ಬಿಲ್ ತೊಗೊಂಡು ಹೋಗ್ಬೇಕು ಇಲ್ಲಿಂದ ಸೀದಾ ಈಗ. ಫೈನಲ್ ಆಗಿ ಟೈಮ್ 7:30 ಆತ. ನಮ್ಮ ಗಾಡಿ ಬಿಲ್ ಅದು ಎಲ್ಲ ಬಂದೈತಿ ಈಗ. ತೊಗೊಂಡ ಈಗ ಗೇಟ್ ಬಿಟ್ಟ ಹೊರಗೆ ಎಂಟ್ರಿ ಆಗತ್ತೀನಿ ನಾನು. ಬರ್ರಿ, ಈಗ ಇಲ್ಲಿಂದ ಸೀದಾ ಒಂದನೇ ಪಾಯಿಂಟ್ ಬಾಗಲಕೋಟೆ. ಬಾಗಲಕೋಟೆಯಾಗ ಅರ್ಧ ಗಾಡಿ ಖಾಲಿ ಆಕೈತಿ. ಆಮ್ಯಾಗ ಸೀದಾ ಮತ್ತೆ ಗದಗ. ಎರಡು ಪಾಯಿಂಟ್ ಐತಿ ನಮ್ದು ಈಗ.
ಗುಲ್ಬರ್ಗ ಲೋಡ್ ಮಾಡ್ಕೊಂಡು ಬಿಟ್ಟವ. ಅಲ್ಲಿಂದ ಬಿಲ್ ತೊಗೊಂಡು ಸೀದಾ ಈಗ ಚೌಡಾಪುರಕ್ಕೆ ಬಂದೀನಿ. ಇಲ್ಲಿಂದ ಗುಲ್ಬರ್ಗ 33 ಕಿಲೋಮೀಟ್ರ್ ಐತಿ. ಈಗ ನಾ 33 ಕಿಲೋಮೀಟ್ರ್ ಬಂದೀನಿ. ಇಲ್ಲೇ ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡೆದ ಸೀದಾ ಗಾಣಗಾಪುರ, ಗಾಣಗಾಪುರ್ಲಿಂತ್ರ ಸಿಂದಗಿ ಅದು ಹಿಂಗೆ ಹೋಗ್ಬೇಕು. ಫೈನಲ್ ಆಗಿ ಟೈಮ್ ಈಗ 9 ಗಂಟೆ ಆತ. ಅದಕ್ಕೆ ಇಲ್ಲೇ ಜೇಟರ್ಗಿಗೆ ರೀಚ್ ಆಗಿದ್ದೆ. ಇಲ್ಲೇ ಒಂದು ಲಿಂಗಾಯತ್ ಖಾನಾವಳಿ ಐತಿ, ಅದಕ್ಕೆ ಇಲ್ಲೇ ಊಟ ಮಾಡಿ ಹೋದ್ರಾತ ಅಂತೇಳಿ ನಿಂತೇನಿ. ಈಗ ಗಾಡಿದು ಒಂದ್ಸಲ ಹಗ್ಗ ತಡ್ಪಲದು ಎಲ್ಲ ಚೆಕ್ ಮಾಡಿದ್ರಾತ ಅಂತೇಳಿ ನಿತ್ಯ ನಿಂತ್ಕೊಳ್ಳೆ ನೋಡಿದ್ರೆ ಇಲ್ಲೇ ಹೋಟೆಲ್ ಐತಿ, ಇಲ್ಲೇ ಊಟ ಮಾಡಿ ಹೋದ್ರಾತ ಅಂತೇಳಿ. ಈಗ ಟೈಮು 9 ಗಂಟೆ ಆಗಿತ್ತು ಕರೆಕ್ಟ್. ಇಲ್ಲೇ ಊಟ ಮಾಡಿ ಹೋಗುಣ್ರಿ. ಈಗ ಎಲ್ಲ ಬರೋಬ್ಬರಿ ಐತಿ. ಹೋಗಿ ಊಟ ಅಂತೂ ಮಾಡಿ ಬಂದೆ. ಬರ್ರಿ, ಈಗ ಸೀದಾ ಇಲ್ಲಿಂದ ಹೋಗುಣ. ಇಲ್ಲಿಂದ ಇನ್ನೂ ಒಂದು 100, 120 ಕಿಲೋಮೀಟ್ರ್ ಇರ್ಬೋದು ಬಾಗಲಕೋಟೆ. ಅಲ್ಲಿಂದ ಊಟ ಮಾಡಿ ಸೀದಾ ಈಗ ಸಿಂದಗಿ ದಾಟಿ ಬಂತೆ ನಾನೀಗ. ಇಲ್ಲೇ ಒಂದು ಮುಂದೆ 1 ಕಿಲೋಮೀಟ್ರಿಗೆ ಜಿಯೋ ಪೆಟ್ರೋಲ್ ಪಂಪ್ ಐತಿ. ಅಲ್ಲಿ ಹೋಗಿ ಒಂದು 1500 ರೂಪಾಯಿ ಡೀಸೆಲ್ ಹಾಕ್ಸೋಣ ಗಾಡಿಗೆ. ಯಾಕಂದ್ರೆ ಹೋಗ್ಬೇಕಾದ್ರೆ ಲೋಡ, ಹೊಳ್ಳಿ ಬರ್ಬೇಕಾದ್ರೆ ಲೇಟ್ ಬಂದೈತಲ್ಲ, ಅದ್ರ ಸಂಬಂಧ ಅಲ್ಲಿ ಹೋಗಿ ಒಂದು 1500 ರೂಪಾಯಿ ಡೀಸೆಲ್ ಹಾಕ್ಸ್ಕೊಂಡು ಅಲ್ಲೇ ಮುಂದೆ ಹೋಗಿ ದೇವ್ರಪುರಗಿಂದ ಲೆಫ್ಟ್ ಹೊಡೆದು ಒಳಗೆ ಹೋದ್ರಾತ. ಜಿಯೋ ಪೆಟ್ರೋಲ್ ಪಂಪ್ ಒಳಗೆ ಬಂದೆ. ಈಗ ಇಲ್ಲೇ ಡೀಸೆಲ್ ಹಾಕ್ಸೋಣ, ಡೀಸೆಲ್ ಹಾಕ್ಸ್ಕೊಂಡು ಹೋದ್ರಾತ ಈಗ ಇಲ್ಲಿಂದ. ಅಲ್ಲಿಂದ ಸೀದಾ ಡೀಸೆಲ್ ಹಾಕ್ಸ್ಕೊಂಡ್ ಬಿಟ್ಟವ. ಈಗ ಬಸವನ ಬಾಗೇವಾಡಿ ರೀಚ್ ಆಗೀನಿ. ಇಲ್ಲಿಂದ ಇನ್ನೂ ಒಂದು 40, ಒಂದು 40, ಇನ್ನೊಂದು 80 ಕಿಲೋಮೀಟ್ರ್ ಇರ್ಬೋದು ಬಾಗಲಕೋಟೆ. ಈಗ ಎಷ್ಟಾಗೈತಪ್ಪ ಟೈಮ್ ಅಂದ್ರೆ 11:30 ಆಗೈತೆ ನೋಡ್ರಿ. ಈಗ ಬಸವನ ಬಾಗೇವಾಡಿ ರೀಚ್ ಆಗೀನಿ. ಫೈನಲ್ ಆಗಿ ನಾನು ಕೋಲಾರಕ್ಕೂ ರೀಚ್ ಆದೆ. ಗಣಿ ಸಾಬರ್ ಗಾಡಿನೂ ಇಲ್ಲೇ ಐತಿ, ಅವರು ಬಂದಾರ. ಎಲ್ಲಿ ಅದಾರ ನೋಡ್ರಿ. ಅವ್ರ ಗಾಡಿ ಹೈಟ್ ಆಗೈತೈತಿ ಒಂದು ಸ್ವಲ್ಪ. ಆದ್ರೆ ಇದು ಬ್ರಿಡ್ಜ್ ಬುಡಕ್ಕೆ ಹೊಕ್ಕೈತಿ ಗಣಿ ಸಾಬರ್, ಹೊಕ್ಕೈತಿ ಹೊಕ್ಕೈತಿ. ಫೈನಲ್ ಆಗಿ ನಾವು ಕೋಲಾರ ರೀಚ್ ಆದ್ವಿ. ಗಣಿ ಸಾಬರು ಹೊಂಟ್ರ. ಇವ್ರದ್ದು ಹೈಟ್ ಲೋಡ್ ಇದ್ದಿದ್ದ ಸಂಬಂಧ ಗಾಡಿ ಹೊಕ್ಕತಿಲ್ಲ ಅನ್ನತ್ತಿದ್ರ. ಹೊಕ್ಕತಿ, ರೈಟ್, ಹೋಗ್ಬರ್ರಿ ನೀವು, ಹೊಕ್ಕತಿ ಗಾಡಿ ಗಣಿ ಸಾಬರ್ದು. ಅವರು ಹೋದ್ರು. ನಾವು ಇಲ್ಲಿಂದ ಹೋಗೋಣೀಗ ಸೀದಾ. ಬರ್ರಿ, ಇಲ್ಲೇ ಒಂದು ಚಹಾ ಕುಡಿದ್ವಿ ಚಾದ ಅಂಗಡಿಯಾಗೆ. ಚಹಾ ಗೀ ಕುಡಿದು ಹೋದ್ರಾತಿಗೆ. ಫೈನಲ್ ಆಗಿ ನಾವು ಒಂದನೇ ಪಾಯಿಂಟ್ ಖಾಲಿ ಮಾಡೋದು ಎಲ್ಲಿಪ್ಪ ಅಂದ್ರೆ ಬಾಗಲಕೋಟೆಗೆ. ಈಗ ಬಾಗಲಕೋಟೆಗೆ ರೀಚ್ ಆಗೇನಿ, ಹೊಂಟೇನಿ ಒಳಗೆ, ಸಿಟಿ ಒಳಗೆ. Welcome back to my channel. ಇವತ್ತು 1ನೇ ತಾರೀಕು. ಎಲ್ಲಿದೇನಪ್ಪ ಅಂದ್ರೆ ಸೀದಾ ಈಗ ಅದು ಬಾಗಲಕೋಟೆ ಒಳಗೆ ಅದಾನಿ. ಬಾಗಲಕೋಟೆ ನಮ್ದು ಒಂದು ಅಂಗಡಿ ಐತಿಲ್ಲ, ಇಲ್ಲಿದಾರ ಅಲ್ಲಿ ಕಾಲೇಜ್ ಮಾಡೋವಲ್ಲ, ಅಲ್ಲಿ ಬಂದೇನಿ. ನಿನ್ನೆ ನೈಟ್ ಬಂದು 1:30 ಆಗಿತ್ತು. ಇಲ್ಲೇ ಬಂದು ಮಕ್ಕೊಂಡಿದ್ದೆ ನಾನು. ಯಾಕಂದ್ರೆ ಈಗ APMC ಒಳಗೆ ಹೋಗ್ಬೇಕು. ಇಲ್ಲೊಂದು ಪಾಯಿಂಟ್ ಐತಿ ನಮ್ಮದು ಖಾಲಿ ಮಾಡೋದು ಬಾಗಲಕೋಟೆಗ. ಇದು ಅಂಗಡಿ ಅದ ಹಿಂದಿಂದ. ಅಲ್ಲಿ ಖಾಲಿ ಮಾಡಿ ಮತ್ತೆ ಹೊಳ್ಳಿ ಮಟ್ರಲ್ ಹಾಕೊಂಡು ಮತ್ತೆ ಗದಗ ಹೋಗ್ಬೇಕು ನಾವು ಈಗ ಇದ್ರಾಗ. ಬರ್ರಿ, ಈಗ ಹೋಗೋಣ ಸೀದಾ ಇಲ್ಲಿಂದ APMC ಒಳಗೆ.
ಫೈನಲ್ ಆಗಿ ಅಲ್ಲಿಂದ ಎದ್ದು ಸೀದಾ ಈಗ ಅವ್ರ ಗುಡಾನ ಕಡೆ ಬಂದೇನಿ. ಗುಡಾನ ಕಡೆ ಬಂದು ಹಗ್ಗ ತಡಪಲ ಅದು ಎಲ್ಲ ಹುಚ್ಚೇನಿ. ಈಗ ಅವರು ಬರಾಕತ್ತಾರಂತ ಫೋನ್ ಮಾಡಿದ್ದೆ. ಬಡ ಬಡ ಇಲ್ಲೇ ಖಾಲಿ ಮಾಡಿ ಮತ್ತೆ ಇಲ್ಲೇ ಹೀರ್ಕೋಬೇಕು. ಇವ ಮಟ್ರೆಲ್ಲ ಒಂದು ಸ್ವಲ್ಪ ಇಲ್ಲಿ ಅದಾವಂತ, ಯಾಕಂದ್ರೆ ಅವ್ರ ಕಡೆ ಸ್ಟಾಕ್ ಕಡಿಮೆ ಅದಾವು. ಅದಕ್ಕೆ ಇಲ್ಲಿ ಖಾಲಿ ಮಾಡಿ ಮತ್ತೆ ಇಲ್ಲೇ ಒಂದು ಸ್ವಲ್ಪ ಹೀರ್ಕೊಂಡು ಸೀದಾ ಗದಗ ಹೋಗ್ಬೇಕು. ಈಗ ಗುಲ್ಬರ್ಗದಿಂದ ಬಾಗಲಕೋಟೆ ಒಂದನೇ ಪಾಯಿಂಟ್ ನಮ್ದು, ಆಮ್ಯಾಗ ಎರಡನೇ ಪಾಯಿಂಟ್ ಗದಗ. ಫೈನಲ್ ಆಗಿ ಗಾಡಿ ಖಾಲಿ ಮಾಡಕತ್ತೀವಿ ಈಗ. ಫೈನಲ್ ಆಗಿ 7:30 ಆತ. ಒಂದು ಪಾಯಿಂಟ್ ನಮ್ದು ಬಾಗಲಕೋಟೆ ಖಾಲಿ ಆತ. ಖಾಲಿ ಮಾಡಿ ಇಲ್ಲೊಂದು ಕುರ್ಚಿ ಬಂಡಲ್ ಇತ್ತು, ಅದನ್ನು ಹಾಕೊಂಡೀನಿ ಈಗ. ಅದನ್ನು ಹಾಕೊಂಡು APMC ಬಿಟ್ಟು ಹೊರಗೆ ಹೊಂಟೇನಿ ಈಗ. ಇದ ನೋಡ್ರಿ APMC ಕಮಾನ. ಈಗ ಇಲ್ಲಿಂದ ಲೆಫ್ಟ್ ಹೋಗ್ಬಿಡೋಣ ನಾವು, ಸೀದಾ ಹೋಗ್ಬೇಕು. ಬಾಗಲಕೋಟೆ ಖಾಲಿ ಮಾಡಿ ಸೀದಾ ಈಗ ಕೆರೂರಿಗೆ ರೀಚ್ ಆಗೀನಿ. ಈಗ ಇಲ್ಲಿಂದ ಇನ್ನೂ ಒಂದು 50 ಕಿಲೋಮೀಟ್ರ್ ಆಗ್ಬೋದು ನರಗುಂದ. ನರಗುಂದಕ್ಕೆ ಹೋಗಿ ನಾಷ್ಟ ಮಾಡಿದ್ರೆ ಆತ. ಟೈಮ್ ಈಗ 8 ಗಂಟೆಗೆ ಎತ್ತು ನೋಡ್ರಿ ಕರೆಕ್ಟ್. ಫೈನಲ್ ಆಗಿ ಈಗ ನರಗುಂದ ರೀಚ್ ಆದೆ. ಟೈಮ್ 9 ಗಂಟೆ ಆಗೈತಿ. ಈಗ ಸೀದಾ ಇಲ್ಲೇ ಲೆಫ್ಟ್ ಹೊಡೆದು ಹೋಗ್ಬೇಕು. ಇದ ನೋಡ್ರಿ ನರಗುಂದ, ಇಲ್ಲೇ ಲೆಫ್ಟ್ ಹೊಡಿಬೇಕು ನಾವು. ಲೆಫ್ಟ್ ಹೊಡೆದು ಹೋದ್ರಾತ ಸೀದಾ ನೆಲುಡಿ ಮ್ಯಾಗ, ನೆಲುಡಿನ ಶಲುಡಿ ಶಲುಡಿ ಮ್ಯಾಗ ಹಾಸಿ ಹೋದ್ರಾತ. ಅಲ್ಲಿಂದ ಬಿಟ್ಟವ, ನಾ ನಾಷ್ಟ ಮಾಡ್ಬೇಕಂತ ಮಾಡಿದ್ದೆ ನಾ, ಅಲ್ಲಿಂದ ಬಿಟ್ಟವ. ಆದ್ರೆ ನರಗುಂದ ನಾಷ್ಟ ಮಾಡಲಿಲ್ಲ. ಈಗ ಅದಕ್ಕೆ ಗದಗ ರೀಚ್ ಆಗತ್ತೀನಿ ನಾನೀಗ. ಇದ ರಿಂಗ್ ರೋಡ್ ಇದೆ, ಫ್ಲೈಓವರ್ ಹತ್ತಾತೀನಿ. ಹತ್ತಿ ಅಲ್ಲಿ ಸಿಟಿ ಒಳಗೆ ಅಲ್ಲೇ ನಾಷ್ಟ ಮಾಡಿ ಹೋದ್ರ ಅಂತೇಳಿ. ಇದ ನೋಡ್ರಿ ಫ್ಲೈಓವರ್ ಇದೆ, ಸೀದಾ ಇದೆ ಟಿಪ್ಪು ಸುಲ್ತಾನ್ ಸರ್ಕಲ್ ಗದಗ ಅಲ್ಲೇ ಹೋಗತಿ. ಅಲ್ಲಿಂದ ಲೆಫ್ಟ್ ಹೊಡೆದು ಬಿಟ್ರೆ ಸೀದಾ ನಾವು ಖಾಲಿ ಮಾಡೋ ಪಾಯಿಂಟ್ ಕಡೆನೇ ಹೋಗ್ತೀವಿ. ಅದಕ್ಕೆ ಹೊಂಟೇನ ಈಗ ಅಲ್ಲೇ. ಅಲ್ಲೇ ಮುಂದೆ ಒಂದು ಇಡ್ಲಿ ವಡ ಸೆಂಟರ್ ಐತಿ, ಅಲ್ಲೇ ನಾಷ್ಟ ಮಾಡಿ ಹೋದ್ರ ಅಂತೇಳಿ ಅದಕ್ಕೆ ಇಲ್ಲಿ ಮಠ ಬಂದೀನಿ. ಈಗ ಟೈಮ್ 10:15 ಆಗೈತೆ ನೋಡ್ರಿ ಈಗ ಗದಗ ರೀಚ್ ಆಗ್ಯಾನ. ಒಂದು ಹೋಟೆಲ್ ಕಾಣ್ತೀಗ, ಅದಕ್ಕೆ ಇಲ್ಲೇ ಸೈಡ್ ಹಾಕ್ಯಾನ ಗಾಡಿ. ಇಲ್ಲೇ ಸೈಡ್ ಹಾಕಿ ಸುಮ್ಮ ಇಲ್ಲೇ ನಾಷ್ಟ ಮಾಡಿ ಹೋದ್ರದಂತ ಬಂದೀನಿ. ಬರ್ರಿ ಈಗ ಇಲ್ಲೇ ನಾಷ್ಟ ಮಾಡೋನಿಗೆ. ಈಗ ನಾಷ್ಟ ಅಂತೂ ಮಾಡಿದ್ವಿ ಹೋಗಿ. ಈಗ ಬರ್ರಿ, ಇಲ್ಲಿಂದ ಒಂದು 4 ಕಿಲೋಮೀಟ್ರ್ ಐತಿ ನಮ್ಮ ಖಾಲಿ ಮಾಡೋ ಪಾಯಿಂಟ್. ಹೋಗಿ ಬಡನ ಖಾಲಿ ಮಾಡೋಣ. ಟೈಮ್ ಈಗ 10:15 ಆಯ್ತು. ಅದಕ್ಕೆ ಫೈನಲ್ ಆಗಿ ಗದಗ ಅನ್ಲೋಡಿಂಗ್ ಪಾಯಿಂಟಿಗೆ ಬಂದೀನಿ. ಅನ್ಲೋಡಿಂಗ್ ಪಾಯಿಂಟಿಗೆ ಬಂದು ಗಾಡಿ ಹಚ್ಚೀನಿ. ಅವರು ಸರ್ ಬರ್ಬೇಕಿನ್ನು, ಬಂದು ಖಾಲಿ ಮಾಡ್ತಾರ. ಅಲ್ಲಿ ಮನೆ ಐತಿ ನೋಡ್ರಿ, ಇಲ್ಲೇ ಇಟ್ಕೊಂತಾರ ಅವರೆಲ್ಲ ಇದನ್ನ. ಬಡ ಬಡ ಹಗ್ಗ ಹಚ್ಚು ನಾನೀಗ. ಫೈನಲ್ ಆಗಿ ಗುಲ್ಬರ್ಗದಿಂದ ತುಂಬ್ಕೊಂಬಂದಿದ್ದು ಗಾಡಿ ಪೂರ ಖಾಲಿ ಆತೀಗ. ಎಲ್ಲ ಮಟ್ರಲ್ಲು ಇಲ್ಲೂ ಸ್ವಲ್ಪ ಹೊರಗೆ, ಇಲ್ಲೂ ಸ್ವಲ್ಪ ಒಳಗೆ ಇಡಾಕತ್ತಾರ. ಪೂರ ಗಾಡಿ ಖಾಲಿ ಆತು ನಮ್ದು. ಇಲ್ಲಿಂದ ಸೀದಾ ಈಗ ಹುಬ್ಳಿಗೆ ಹೋಗೋಣೀಗ. ಮಳೆ ನೋಡಿದ್ರೆ ಬರಾಕತೈತಿ ಸ್ವಲ್ಪ ಸ್ವಲ್ಪ.
ಇವ ನೋಡ್ರಿ, ಎಲ್ಲ ಮಟ್ರಲ್ಲಿ ಇಲ್ಲಿ ಇರ್ತಾರ. ಅಲ್ಲಿಂದ ಖಾಲಿ ಮಾಡಿಬಿಟ್ಟವ ಸೀದಾ. ಈಗ ನಾನ್ ಸ್ಟಾಪ್ ಎಲ್ಲಿ ಮಟ ಬಂದೇನಪ್ಪ ಅಂದ್ರೆ ನೆಲ್ಲುಡಿ ಟೋಲ್ ದಾಟೇನೀಗ. ಇಲ್ಲಿಂದ ಒಂದು 20 ಕಿಲೋಮೀಟರ್ ಐತಿ ಬರೇ ಹುಬ್ಳಿ. ಮತ್ತು ಕಂಪನಿಯಿಂದ ಫೋನ್ ಮಾಡಿದ್ರು, ಅದಕ್ಕೆ ಈಗ ಅರ್ಜೆಂಟ್ ಹೊಂಟೇನಿ ನಾನು ನಾನ್ ಸ್ಟಾಪ್ ಎಲ್ಲಿ ನಿಂದಿರ್ಲಾರ್ದಂಗೆ. ಯಾಕಂದ್ರೆ ಇನ್ನೂ ಲೋಡಿಂಗ್ ಅದಾವಂತ, ನಿನ್ನೆ ಭಾಳ ಆಗಿಲ್ಲ ಲೋಡಿಂಗ್, ಇವತ್ತು ಅದಾವಂತ ಅಂತಂದ್ರೆ ಅದ್ರ ಸಂಬಂಧ ಹೊಂಟೇವಿ ಈಗ. ಫೈನಲ್ ಆಗಿ ನಾವು ಹುಬ್ಳಿ ರಿಂಗ್ ರೋಡ್ ಟಚ್ ಆದ್ವಿ ಈಗ. ಇಲ್ಲಿಂದ ಕರೆಕ್ಟ್ ನಮ್ಮ ಕಂಪ್ನಿ ಒಂದು 8 ಕಿಲೋಮೀಟ್ರ್ ಆಕೈತಿ. ಹೋಗಿ ಮೊದ್ಲು ನೋಡೋಣ, ಯಾವ ಗಾಡಿ ಇಲ್ಲ ಅನ್ನತ್ತಾರ ಕಂಪ್ನ್ಯಾಗ ಭಾಳ. ಹೋಗಿ ನೋಡಿ ಪಾಳೆ ಹಚ್ಚುನು, ಪಾಳೆ ಹಚ್ಚಿ ಇವತ್ತೊಂದು ಲೋಡ್ ಆದ್ರೆ ಮತ್ತೆ ಈಗ ಆಮೇಲೆ ಮಂತ್ ಎಂಡ್ ಮುಗ್ದು ಹೋತು. ಇವತ್ತು 1ನೇ ತಾರೀಕು, ಮತ್ತು ಆಮೇಲೆ ಲೋಡಿಂಗ್ ಇಳಂಗಿಲ್ಲ ಭಾಳ, ಅದ್ರ ಸಂಬಂಧ. ಹಾಗೆ ನಾನು ಸಿಂದಗಿ, ಗುಲ್ಬರ್ಗ ಪ್ಲಸ್ ಬಾಗಲಕೋಟೆ, ಗದಗ ಖಾಲಿ ಮಾಡಿ ಸೀದಾ ಕಂಪ್ನಿಗೆ ಬಂದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನಾಗ ಸಿಗೋಣಂತ, ಅಲ್ಲಿವರೆಗೂ ಎಲ್ಲರಿಗೆ ಬಾಯ್.